ಈಗ ಕಲ್ಸಕತ್ಬಿಟ್ಟಾರೆ. ಇದೆಲ್ಲ ಯಾಕೆಂದ್ರೆ ಮನಸ್ಸು ಏಕಾಗ್ರಗೊಳಿಸ್ಬೇಕು, ಶಾಂತಗೊಳಿಸ್ಬೇಕು, ಮತ್ತೆ ನಮ್ಮನ್ನ ಕೆಟ್ಟ ಭಾವನೆಯಿಂದ ದೂರ ಆಗ್ಬೇಕು, ನಾವು ಒಳ್ಳೆ ಬುದ್ಧಿ ತುಂಬ್ಕೋಬೇಕು ಅಂತ ಪರಮಾತ್ಮ ಧ್ಯಾನ ಮಾಡೋದು ಹೇಳ್ಕೊಡ್ತಾವ್ರೆ. ಯಾಕೆಂದ್ರೆ ನಮ್ಮ ಮನಸ್ಸು ಶುದ್ಧ ಆಗ್ಬೇಕೀಗ. ಅರ್ಥ ಆಯ್ತಲ್ಲ? ಗೊತ್ತಾಯ್ತಲ್ಲ? ಹೇಳ್ತಿರ್ತಾರೆ ಎಷ್ಟೊಂದು ನೀವು ಓದ್ತಿರ್ತೀರಿ, ವಾಟ್ಸಪ್ ಅಲ್ಲಿ ಬರ್ತಿರ್ತದೆ, ದ ದುಡ್ಡು ಜಾಸ್ತಿ ಇದ್ರೆ ದುಡ್ಡು ಕೊಡಿ, ಮನಸ್ಸಿನ ಸಮಾಧಾನ ಬೇಕಾದ್ರೆ ಯೋಗ ಮಾಡಿ, ಆ, ಏನೇನೋ ಹೇಳ್ತಿರ್ತಾರೆ, ಹಿಂಗೆಲ್ಲ ಹಾಕಿರ್ತಾರೆ ಅದರಲ್ಲಿ. ಹಾಗೆ ನಮ್ಮ ಮನಸ್ಸನ್ನ ಶುದ್ಧ ಮಾಡೋದಕ್ಕೆ ಧ್ಯಾನ ಮಾಡ್ಬೇಕು, ಪರಮಾತ್ಮ ನೆನಪು ಮಾಡ್ಬೇಕು. ಮಾಡೋದು ಹೆಂಗೆ ಗೊತ್ತೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ? ನೀವ್ ಯಾರಂತ ಗೊತ್ತಿಲ್ಲ, ಅವನ್ ಯಾರಂತ ಗೊತ್ತಿಲ್ಲ, ಅವ್ನ ಸಂಬಂಧ ಹೆಂಗ್ ಜೋಡಿಸ್ತೀರಿ? ಅದಕ್ಕೆ ವಿಡಿಯೋ ಪಿಕ್ಚರ್ ತೋರಿಸಿದ್ದು ಹೇಳಿದ್ದು, ನಾವ್ಯಾರು, ಅವನ್ಯಾರು, ಈ ಜಗತ್ತೇನಂತ ತಿಳ್ಕೊಬೇಕು ಮನುಷ್ಯರಾಗಿ ಹುಟ್ಟಿಂದೆ. ನಾವ್ಯಾರು ಅಂತ ತಿಳ್ಕೊಬೇಕಂದ್ರೆ ಹಣೆಯ ಮಧ್ಯಭಾಗದಲ್ಲಿ ಹೊಳೆಯುವಂತಹ ನಕ್ಷತ್ರ ಸಮಾನ ಆತ್ಮ ಅಂತ ತಿಳ್ಕೊಬೇಕು. ಏನ್ ತಿಳ್ಕೊಬೇಕು? ಆತ್ಮ ಅಥವಾ ಪ್ರಾಣ ಶಕ್ತಿ ಅಂತಾರೆ ಅದಕ್ಕೆ. ಉಸಿರಾಡೋದು ಈ ಶಕ್ತಿ ಒಳಗಡೆ ಇದ್ದೇ ಮಾಡ್ತಾ ಇದೆ. ಕಣ್ಣಿಂದ ನೋಡ್ತಾ ಇರೋದು ಅದೇ, ಕಿವಿನ ಕೇಳಿಸ್ಕೊಳ್ಳೋದು ಅದೇ, ಬಾಯಿಂದ ಮಾತಾಡೋದು ಅದೇ ಶಕ್ತಿ, ಕೈಯಿಂದ ಕೆಲಸ ಮಾಡೋದು ಅದೇ. ಪ್ರಾಣ ದೇಹದಿಂದ ಹೊರಗೆ ಹೋಯ್ತು, ಸತ್ತು ಹೋದ ಅಂದ್ಬಿಡ್ತಾರೆ. ಅದು ಕಣ್ಣಿದ್ರು ನೋಡಲ್ಲ, ಅವಾಗ ಕಿವಿದ್ರು ಕೇಳಲ್ಲ, ಬಾಯಿದ್ರು ಮಾತಾಡಲ್ಲ, ಕೈ ಕಾಲು ಆಡೋದಿಲ್ಲ, ತಣ್ಣಗಾಗ್ಬಿಡ್ತದೆ. ಇಕ್ಕು ಮಣ್ಣಾಗೆ ಅಂತಾರೆ. ಅಂದ್ರೆ ಪಾಪಾತ್ಮ ಅಂತಾರೆ, ದಾನ ಧರ್ಮ ಮಾಡಿ ಧರ್ಮಾತ್ಮ ಅಂತಾರೆ, ದೊಡ್ಡ ಕೆಲಸ ಮಾಡಿದ್ರೆ ಮಹಾತ್ಮ ಅಂತಾರೆ. ಈಗ ನಾವೆಲ್ಲ ವೆರೈಟಿ ಆತ್ಮಗಳು ಕುಣಿತಾ ಇದೀವಿ ಭೂಮಿ. ಖುಷಿ ಆದ್ರೆ ಕುಣಿತೈತಿ, ದುಃಖ ಆದ್ರೆ ಅಳ್ತದೆ ಆತ್ಮ. ಆತ್ಮನೇ ದೇಹದಲ್ಲಿದ್ದು ಎಲ್ಲ ಕರ್ಮ ಮಾಡ್ತಾ ಇದೆ. ಆತ್ಮ ಅನ್ನೋದು ಶಕ್ತಿ ಈ ದೇಹನ ನಡೆಸ್ತಾ ಇದೆ. ಆ ಆತ್ಮನೇ ನಾವಾಗಿದ್ದೀವಿ. ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವುಂಟು. ನಾವ್ ಯಾವ್ದೇ ರೋಗ ಬಂದ್ರೆ ಸತ್ತೋಗಲ್ಲ, ಭಯ ಬೀಳ್ಬೇಡ್ರಿ. ಇದನ್ನ ಹೇಳಕ್ಕೆ ಪರಮಾತ್ಮ ಬಂದಿರೋದು ಭೂಮಿ. ನಾವೇನ್ ಅನ್ಕೊಂಡ್ಬಿಟ್ಟಿವಿ, ಕರೋನಾ ಬಂದ್ರೆ ಸತ್ರು, ಅದಾದ್ರೆ ಸಾಯ್ತದೆ. ಏನು ಸಾಯಲ್ಲ, ಭಯ ಬಿದ್ದ ಹಾಸ್ಪಿಟಲ್ ಓಡೋಗೋದು ಬೇಕಾಗಿಲ್ಲ. ಆತ್ಮಕ್ಕೆ ಏನೂ ಆಗೋದಿಲ್ಲ. ಆಗ ನಮ್ಮ ಒಳಗಡೆ ಶಾಂತಿ ನೆಮ್ಮದಿ ಬರಕ್ ಸಾಧ್ಯ. ಸೊ ಅದಕ್ಕೆ ಒಳ್ಳೆ ಕರ್ಮಗಳನ್ನ ಮಾಡ್ಬೇಕು. ಸೊ ನಾವೆಲ್ಲರೂ ಆತ್ಮ ಜ್ಯೋತಿ ಸ್ವರೂಪ ಇರೋದಕ್ಕೆ ಸತ್ತಾಗ ಒಂದು ದೀಪ ಹಚ್ಚಿರ್ತಾರೆ. ನೋಡಿದ್ರೆ ಎಲ್ಲರೂ ಶವ ಇಟ್ಟಾಗ ಅಲ್ಲಿ ದೀಪ ಹಚ್ಚಿರ್ತಾರೆ. ಏ ಅದು ಆಡ್ಬಾರ್ದು ಅಂತಾರೆ. ರಾತ್ರಿ ಎಲ್ಲ ಭಜನೆ ಮಾಡ್ತಾರೆ ನಮ್ ಕಡೆ, ನಿಮ್ ಕಡೆ ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಯಾಕಂದ್ರೆ ಆತ್ಮ ಜ್ಯೋತಿ ಸಾಯಲ್ಲ, ಆತ್ಮಕ್ಕೆ ನಂದ ಅಂದ್ರೆ ಚಿರಂಜೀವಿ ಅಂತಾರೆ. ಅದ್ರ ಅರ್ಥ ನಾವ್ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ದೇಹದಲ್ಲಿ, ಆದ್ರೆ ಆತ್ಮ ಮಾತ್ರ ಚಿರಂಜೀವಿ ಅಂದ್ರೆ ಸದಾ ಕಾಲ ಚಿರಕಾಲ ಇರೋರು ಅಂತ ಅದರ ಅರ್ಥ. ನಮ್ ದೇಶದ ಮಾತ್ರ ಈ ಶಬ್ದ ಬಳಸೋದು, ಫಾರಿನ್ ಅಮೆರಿಕದಾಗ ಹಿಂಗ್ ಪ್ರಿಂಟ್ ಮಾಡ್ತಾರೆ ಯಾರು. ಯಾಕಂದ್ರೆ ನಮಗೆ ಗೊತ್ತು ಆತ್ಮಕ್ಕೆ ಸಾವಿಲ್ಲ, ದೇಹಕ್ಕೆ ಸಾವುಂಟು, ಆತ್ಮ ಶಾಶ್ವತ, ಅದು ಸತ್ಯ. ದೇಹ ಅನ್ನೋದು ನಶ್ವರ, ಆತ್ಮ ಅಮರ. ಸೊ ಆತ್ಮಗಳಿಗೆ ತಂದೆ ಪರಮಾತ್ಮ. ಆ ಪರಮಾತ್ಮ ಒಬ್ಬನೇ ಆಗಿದ್ದಾನೆ. ಅವನು ಇಡೀ ವಿಶ್ವಕ್ಕೆ ಜಗತ್ತಿಗೆ ಮುಕ್ತಿದಾತನಾಗಿ ಬಂದ್ಬಿಟ್ಟಿದ್ದಾನೆ. ಅವನ ದೇವರ ಸ್ವರೂಪ ಜ್ಯೋತಿ ಸ್ವರೂಪ, ನಮ್ಮ ಸ್ವರೂಪನು ಜ್ಯೋತಿ ಸ್ವರೂಪ. ಅವನಿಗೂ ಸಾವಿಲ್ಲ, ನಮಗೂ ಸಾವಿಲ್ಲ. ದೇಹಕ್ಕೆ ಸಾವುಂಟು, ಆತ್ಮಕ್ಕೂ ಸಾವಿಲ್ಲ, ಪರಮಾತ್ಮಗೂ ಸಾವಿಲ್ಲ. ಆ ಪರಮಾತ್ಮ ಆ ಸತ್ಯ ಹೇಳ್ತಾನೆ, ನೀ ಈ ಜನ್ಮಕ್ಕಾದ್ರೂ ಸರಿ, ಮುಂದಿನ ಜನ್ಮಕ್ಕಾದ್ರೂ ಸರಿ, ಹಿಂದಿನ ಜನ್ಮಕ್ಕಾದ್ರೂ ಸರಿ, ಕಷ್ಟ ಅಂದ್ರೆ ಸಾಕಪ್ಪ ಭಗವಂತ ಮೇಲೆ ಕೊಡು. ಕಷ್ಟ ಬಂದಾಗ ಏನ್ ಮಾಡ್ತದೆ? ಆ ತಂದೆ ನೆನಪು ಮಾಡುತ್ತೆ. ಅವನನ್ನೇ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನನ್ನದೇ ಮತ್ತಾರೆಲ್ಲ ಕೊಡೋ ಸಂಗಮ ಒಂದು ಆತ್ಮಕ್ಕೆ ಸರ್ವಸ್ವ ಪರಮಾತ್ಮ ಆಗ್ತದೆ. ಕಷ್ಟ ಬಂದ ಮಾತ್ರ ನೆನ್ಸ್ಕೊತೀವಿ ದೇವರನ್ನ, ಅಲ್ಲಿವರೆಗೆ ಆಹಾರ ನೆನ್ಸ್ಕೊಳ್ಳಲ್ಲ. ಏ ಇದೈತೆ ತಿನ್ನಕೈತೆ, ಉರ್ರಕೈತೆ, ಎಲ್ಲ ಐತೆ. ಹಾಗಾಗಿ ಅಂತಹ ಪರಮಾತ್ಮ ಈ ಕಷ್ಟದಲ್ಲಿ ಬಂದ್ಬಿಟ್ಟಿದ್ದಾನೆ. ಈ ಜಗತ್ತಿನ ಕಲಿಯುಗದ ಕಷ್ಟದಲ್ಲಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಶ್ರೀಯಂತ. ಈಗ ಎಲ್ಲರಿಗೂ ಕಷ್ಟ ಇದೆ. ನೀವು ಒಬ್ಬೊಬ್ರು ಮನೆಗೆ ಅನ್ಕೋಬೇಡಿ, ಹಳ್ಳಿಯಾಗೂ ಇಲ್ಲ, ಡಿಲ್ಲಿ, ದೇಶ ಪರದೇಶ ಎಲ್ಲ ಕರೋನಾ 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 ಕರೋನಾ.
ಕೇಳಿಸ್ಕೊಂಡ್ರೆ ನಾವು ಎಲ್ಲಿ ನೋಡಿದ್ರು ಕರೋ. ವಿಶ್ವಕ್ಕೆ ಕಷ್ಟ ಬಂದಾಗ, ವಿಶ್ವಕಂಟಕ್ಕೆ ಬಂದಾಗ ವಿಶ್ವನಾಥನ ಅವತಾರ, ವಿಶ್ವ ಕಲ್ಯಾಣಾರ್ಥವಾಗಿ ವಿಶ್ವನಾಥನಾಗಿ ಶಿವ ಬಂದ್ಬಿಟ್ಟಿದ್ದಾನೆ. ಈ ರೋಗಗಳಿರ್ಲಿಲ್ಲ, ಈ ಯುದ್ಧ ಇರ್ಲಿಲ್ಲ, ಯಾವುದೇ ವ್ಯತ್ಯಾಸಗಳಿರ್ಲಿಲ್ಲ. ಪ್ರಕೃತಿ ವಿಕೋಪ ಆಗಿದೆ. ಈಗ ನೋಡಿ ಬಿಸಿಲು ಎಷ್ಟು ಏರ್ತಾ ಇದೆ. ಇದೆಲ್ಲ ವ್ಯತ್ಯಾಸಗಳು ಭೂಮಿಯಲ್ಲಿ ಆಗ್ತಾ ಇದೆ ಅಂದ್ರೆ ಇದು ಪರಿವರ್ತನೆಯ ಜಗ. ಭಾವನೆಗಳಿಂದ ಬದುಕೋದನ್ನ ಬಿಟ್ಬಿಡ್ಬೇಕು, ಒಳ್ಳೆಯವರಾಗೋಣ. ಮನುಷ್ಯರಾಗಿ ಹಿಂಗೆಲ್ಲ ನಾವು ಮಾಡಬಾರ್ದು. ಇಲ್ಲರ ಭಗವಂತ ಅಂತಾನೆ, ಇದು ಮ- ಪ್ರಾಣಿಗಿಂತ ಕೀಳು ಜನ್ಮ ಕಣ, ಹಿಂಗೆಲ್ಲ ಮಾಡ್ತಿದ್ರು. ಸ್ವರ್ಗದಾಗ ಎಷ್ಟು ಚೆನ್ನಾಗಿರ್ತಾರೆ, ಹಂಚ್ ಆರಾಮಿದ್ರೆ ಕೂರ್ಕೊಂಡು ಬದುಕ್ತಿದ್ರೆ, ಹಂಚ್ಕೊಂತಿದ್ವಿ, ಸತ್ಯವಾಗಿದ್ರಿ, ಒಳ್ಳೆಯವರಾಗಿದ್ರಿ, ಇದ್ಯಾಕೆ ಹಿಂಗ್ ಮಾಡ್ತೀರಿ ಅಂತ ಪರಮಾತ್ಮ ಬುದ್ಧಿ ಹೇಳಕ್ ಬಂದಿದ್ದಾನೆ. ಬುದ್ಧಿ ಕೆಟ್ಟಿದೆ ನಮ್ದು, ಜಗತ್ ಕೆಟ್ಟಿಲ್ಲ, ಬುದ್ಧಿಯಿಂದ ಜಗತ್ ಕೆಟ್ಟೋಯ್ತು.
ನಾವ್ ಹೇಳಿದಾಗ ನಮ್ಮ ಭಾಷೆ ಅರ್ಥ ಆಗಲ್ಲ ಅಂತ ಅಣ್ಣವ್ರು ಇಂಜಿನಿಯರು ಬೆಂಗಳೂರಿದ್ದಾರೆ, ಅವ್ರನ್ನ ಕರ್ಕೊಂಡ್ಬಂದು ನಿಮ್ಗೆ ಹೇಳಬೇಕು ಅಂತ. ನಮ್ಮ ಮಾತು ಕೇಳಿದ್ವಲ್ಲ ನೀವು ಮನೆಯವ್ರ ಮಾತನ್ನ, ಬೆಂಗಳೂರು ಕಾಲದ ಹೇಳಿಸ್ತಾ ಇದೀವಿ. ಇವ್ರು ಕೇಳ್ತಾರೆ, ಭಗವಂತ ಬಂದು ಹೇಳ್ದು ಕೇಳಲಿಲ್ಲ, ಅವ್ರು ಬಂದು ಕೇಳಲ್ಲ, ನಾವೇನ್ ಮಾಡೋದು ಅವಾಗ? ಅದಕ್ಕೋಸ್ಕರ ಇಲ್ಲಿ ಅರಕೆರೆ ಪಕ್ಕ ಆಶ್ರಮ ಮಾಡೋರೆ, ಅಲ್ಲಿ ಬನ್ನಿಲ್ಲ ಅಂದ್ರೆ ನಮ್ಮ ಚೆನ್ನ ಇದಕ್ಕೆ Pandavapura ಕ್ಕೆ ಬಂದ್ರೆ ಎಲ್ಲ ಹೇಳ್ಕೊಡ್ತಾರೆ. ಬಂದ್ರೆ ಬಂದ್ರೆ ಹೋದ್ರೆ ನೀವಂತೂ ಅವರಂತೂ. ಅದಕ್ಕೋಸ್ಕರ ಮನೇಲಿ ಧ್ಯಾನ ಮಾಡಿ, ಬೆಳಿಗ್ಗೆ ಐದು ಎದ್ದಾಗ ಧ್ಯಾನ ಮಾಡಿ ಬಾಬಾ ಭಗವಂತ.